ಎಸ್ ವೀಕ್ಷಕರೇ, RayannaTV ವೀಕ್ಷಕರಿಗೆಲ್ಲರಿಗೂ ಕೂಡ ಆ ಹೃದಯಪೂರ್ವಕ ಅಭಿನಂದನೆಗಳು. ನಮ್ಮನ್ನ ನಮ್ಮ ಇವತ್ತು ವಿಶೇಷವಾಗಿ ಗದಗ ಜಿಲ್ಲೆಯಿಂದ ಒಬ್ಬ ವಿದ್ಯಾರ್ಥಿ ನಮ್ಮ ಜೊತೆ ಈಗ ಆ, ನೇರ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್ ಆ, ಫಕೀರೇಶ ಹೊನ್ನಪ್ಪನವರ್ ಎಂಬ ವಿದ್ಯಾರ್ಥಿ, ಗದಗ ಜಿಲ್ಲೆಯ ಸಿರಹಟ್ಟಿ ತಾಲೂಕಿನ ವಿದ್ಯಾರ್ಥಿ, ತಂಗೋಡ ಎನ್ನುವಂತಹ ಒಂದು ಪುಟ್ಟ ಹಳ್ಳಿಯಿಂದ ಬಂದಿರತಕ್ಕಂಥ ವಿದ್ಯಾರ್ಥಿ, ವಿಶೇಷವಾಗಿ ಹಾಲು ಮತದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ.
ತುಂಬಾ ಖುಷಿ ಆಗ್ತದೆ ಸರ್.
ಯಾಕಂದ್ರೆ ಹಾಲು ಮತ ಸಮಾಜದಲ್ಲಿ ಶಿಕ್ಷಣ ಕೊರತೆ ತುಂಬಾ ಇದೆ. ಸುಮಾರು ಜನಗಳು ಹೇಳುವಂತ ಮಾತು ನಾನು ಈ ವಾಹಿನಿ ಮೂಲಕ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ನಿಮ್ ತಂದೆ ತಾಯಿ ಹೇಗೆಲ್ಲ ಖುಷಿ ಪಡ್ತಾ ಇದ್ದಾರೆ? ನೀವು ಒಟ್ಟು ಎಷ್ಟು ಮಾರ್ಕ್ಸ್ ಗಳನ್ನ ತೆಗೆದುಕೊಂಡ್ರಿ?
ಕಲ್ತಿದ್ದಕ್ಕೆ ಸಾರ್ಥಕ, ತಂದೆ ತಾಯಿ ಸಾರ್ಥಕ ಅಂತ ತುಂಬಾ ಖುಷಿ ಆಗಿತ್ತು.
ಹ್ಮ್ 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 ಈಗ ನಿಮ್ಮ ಒಂದು ಮಾರ್ಕ್ಸ್ ಗಳನ್ನ ನೋಡೋದಾದ್ರೆ ಸುಮಾರು ಐದು ನೂರ ಐವತ್ತೆರಡು ಮಾರ್ಕ್ಸ್ ಗಳನ್ನ ತೆಗೆದುಕೊಂಡಿದ್ರಿ ಆರ್ನೂರ ಇಪ್ಪತ್ತಕ್ಕೆ ಅಲ್ವಾ?
ಎಸ್. ಹ್ಞೂ ಸರ್.
ಬಹಳ ಖುಷಿ ಅನ್ಸುತ್ತಲ್ಲ?
ಹ್ಞೂ ಸರ್, ಖುಷಿ ಆಯ್ತು.
ಹೇಗೆ ಈ ಎರಡು ವರ್ಷಗಳ ಕಾಲ ಪಿ ಯು ಸಿ ಪ್ರಥಮ ಆಗಿರ್ಬೋದು, ದ್ವಿತೀಯ ಆಗಿರ್ಬೋದು, ಹೇಗೆ ನೀವು ನಿಮ್ಮ ದಿನನಿತ್ಯ ಚಟುವಟಿಕೆಗಳೆಲ್ಲ ಏನ್ ಮಾಡ್ತಾ ಇದ್ರಿ? ಎಷ್ಟು ಗಂಟೆಗೆ ಎದ್ದು ತಮ್ಮ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡ್ತಾ ಇದ್ರಿ? ನಾಗರಾಜ್ ಮಾತಾಡಿ.
ಹೌದು ಸರ್, ಇದು ನಮ್ಮ
ಹ್ಮ್ ಹ್ಮ್ ಹೇಳಿ.
ಮುಂಜಾನೆ ಆರು ಗಂಟೆ ಹಂಗೆ ಹೇಳ್ತೀರ,
ಹ್ಮ್ ಹ್ಮ್
ರಾತ್ರಿ ಒಂದು ಒಂದು ಗಂಟೆ ಎರಡು ಗಂಟೆ ಹಂಗೆ ಹೋಗ್ತೀನಿ.
ಹ್ಮ್ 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 ಇದಕ್ಕೆ ನಿಮ್ಮ ತಂದೆ ಮತ್ತು ತಾಯಿ, ನಿಮ್ಮ ಮನೆಯವರೆಲ್ಲ ಸಹಕಾರ ಕೊಡ್ತಿದ್ರಾ?
ಹಾಂ ಎಸ್ ಸರ್, ಎಲ್ಲರೂ ಕೊಡ್ತಾರೆ. ಹಾಸ್ಟೆಲ್ನಲ್ಲಿ ಹುಡುಗ್ರು ಸರ್, ನಾವೆಲ್ಲರೂ ಡಿಸ್ಕಸ್ ಫ್ರೆಂಡ್ಸ್.
ಹಾ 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 ಓಕೆ. ನಿಮ್ ಸ್ನೇಹಿತರು, ನಿಮ್ ಜೊತೆಗಿರೋರೆಲ್ಲ ಅವರು ಎಲ್ಲರೂ ಉತ್ತೀರ್ಣರಾಗಿದ್ದಾರಾ, ಪಾಸ್ ಆಗಿದ್ದಾರಾ?
ಹಾಂ, ಅವರು ಎಲ್ಲ ಏಯ್ಟೀನ್ ನೈನ್ಟೀನ್ ನೈನ್ಟೀನ್
ಹಾ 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 ನೀನ್ ಪಾಸ್ ಆಗಿದ್ಯಾ, ಖುಷಿ ಆಗ್ತಾ ಇದೆ. ಫೇಲ್ ಆಗಿದ್ದಾರೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀಯಾ? ಅವ್ರಿಗೆ ಏನ್ ಟಿಪ್ಸ್ ಕೊಡಕ್ ಇಷ್ಟಪಡ್ತೀಯ ನೀನು?
ಅವರು ಸೈನ್ಸ್ ಟಫ್ ಆಗುತ್ತೆ ಸರ್.
ಹ್ಮ್ ಹ್ಮ್
ಅದರಲ್ಲಿ ಕಾಮರ್ಸ್ ಒಂದು ಸ್ವಲ್ಪ ಈಸಿ
ಹ್ಮ್ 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 ಹ್ಮ್
ಈಸಿ ಅದರಲ್ಲಿ ಒಂದು ಸ್ವಲ್ಪ ಕಾಮರ್ಸ್ ಹಚ್ಚೋದು ಒಂದು ಸ್ವಲ್ಪ ಬೆಟರ್.
ಹ್ಮ್ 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 ಈಗ ಮುಂದೆ ಯಾವ ಕೋರ್ಸ್ಗೆ ಹೋಗೋದಕ್ಕೆ? ಏನ್ ಡಿಗ್ರಿ ಮಾಡ್ತಾ ಇದ್ದೀರಾ? ಡಿಗ್ರಿ ಏನ್ ಮಾಡ್ಕೊಂಡು ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಬಿ ಕಾಮ್ ಹೋಗ್ತೀನಿ.
ಬಿ ಕಾಮ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಯಾರನ್ನಾದ್ರೂ ಒಬ್ರು ಮಾದರಿಯಾಗಿ ಇಟ್ಕೋಬೇಕು ಅಂತ ಸರ್.
ಹ್ಮ್ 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 ನಿಮ್ಮ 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 ಜೀವನದಲ್ಲಿ ಮಾದರಿ ಯಾರು ನಿಮಗೆ?
ಅದ್ರಲ್ಲಿ ನಮ್ಮ ಮಾಮ ಒಬ್ರು, ನಮ್ಮ ಮಾಮ
ಹಾ ಹಾ ಅವ್ರ ಹೆಸರು?
ಸುನೀಲ್ ಕಬ್ಬೇರಳ್ಳಿ ಅಂತ.
ಓಕೆ ಓಕೆ ಅವರು ಏನ್ ಮಾಡ್ಕೊಂಡಿದ್ದಾರೆ?
ಈಗ ಮೈಸೂರಲ್ಲಿ ಪಿರಿಯಾಪಟ್ಟಣದಲ್ಲಿ ಇರ್ತಾರೆ, ತಲಾಟೆ ಅವರು.
ಹ್ಮ್ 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 ಓಹೋ ಸರ್ಕಾರಿ ನೌಕರರಾಗಿ ಇವತ್ತು ಕಾರ್ಯನಿರ್ವಹಿಸ್ತಕ್ಕಂಥ ನಿಮ್ಮ ಭಾವನವರ ಒಂದು ಮಾದರಿ ಇಟ್ಕೊಂಡು ನೀವು ಓದು ಇವತ್ತು ನಿಮ್ಮ ಒಂದು ಹಂತಕ್ಕೆ ತಲುಪಿದೆ. ಖಂಡಿತವಾಗಿಯೂ ನಮ್ಮ ಜೊತೆ ನಾಗರಾಜ್ ಮಾತನಾಡಿದ್ದಾರೆ. ವಿದ್ಯಾರ್ಥಿ ಸುಮಾರು ಐದುನೂರ ತೊಂಬತ್ತರಷ್ಟು ಅಂಕಗಳನ್ನು, ಐದುನೂರ ಅರವತ್ತೈದರಷ್ಟು ಅಂಕಗಳನ್ನು ತೆಗೆದುಕೊಂಡಂತಹ ನಾಗರಾಜ್ ಇವತ್ತು ಆ, ನಮ್ಮ ಜೊತೆ ಮಾತನಾಡಿದ್ದಾರೆ. ಒಟ್ಟು ನಾಗರಾಜ್ ತೆಗೆದುಕೊಂಡಿರತಕ್ಕಂಥ ಅಂಕಗಳು ಕನ್ನಡಕ್ಕೆ ತೊಂಬತ್ತೇಳು, ಇಂಗ್ಲಿಷ್ಗೆ ಅರವತ್ತೈದು ಅಂಕಗಳನ್ನು ತೆಗೆದುಕೊಂಡಿದ್ದಾರೆ. ಹಿಸ್ಟರಿಗೆ ತೊಂಬತ್ತೊಂಬತ್ತು ಅಂಕಗಳು, ಎಕನಾಮಿಕ್ಸ್ಗೆ ತೊಂಬತ್ತಾರು ಅಂಕಗಳನ್ನು ತೆಗೆದುಕೊಂಡಿದ್ದಾರೆ. ಇನ್ನು ಬಿಸ್ನೆಸ್ ಸ್ಟಡೀಸ್ಗೆ ತೊಂಬತ್ತೇಳು ಮತ್ತು ಅಕೌಂಟೆನ್ಸಿಗೆ ತೊಂಬತ್ತೆಂಟು ಅಂಕಗಳನ್ನ ತೆಗೆದುಕೊಂಡಿರ್ತಕ್ಕಂಥ ನಾಗರಾಜ್ ನಮ್ಮ ಜೊತೆ ಮಾತನಾಡಿದ್ದಾರೆ. ಧನ್ಯವಾದ ನಾಗರಾಜ್ ನಮ್ಗೆ.